ನಮಸ್ಕಾರ ಎಲ್ಲರಿಗೂ, MommiesAddaಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲೆ ಕಾಣಿಸ್ತಾ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಪಡವಲಕಾಯಿ ಕೂಟ್ ಈ ಚಳಿ ಚಳಿ ವೆದರ್ಗೆ ನಿಮಗೋಸ್ಕರ ನಾವು ತೊಗೊಂಬಂದಿದ್ದೀವಿ ಈ ಬೊಂಬಾಟ್ ರೆಸಿಪಿ. ಇದಕ್ಕೆ ಬೇಕಾಗಿರೋ Ingredients: ಸುಮಾರು ಅರ್ಧ ಕೆ ಜಿಯಷ್ಟು ಪಡವಲಕಾಯಿ, ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಹತ್ತು ಹಸಿಮೆಣಸಿನಕಾಯಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಇಂಚಾಗುವಷ್ಟು ಶುಂಠಿ ಹಾಗೂ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ತೆಂಗಿನಕಾಯಿನ ಕೂಡ ಇದಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ಈ ರೀತಿ ಎರಡು ಗಂಟೆ ಮುಂಚೆನೇ ನೀರಿನಲ್ಲಿ ನೆನೆಸಿಟ್ಕೊಳ್ಬೇಕು. ಮೊದಲಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ತೊಗೊಂಡಿದ್ದಂಥ ಕಾಯಿ, ನಾನು ಮೊದಲೇ ಹೇಳ್ದಂಗೆ ಹಸಿ ತೆಂಗಿನಕಾಯಿನ ಇಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಈರುಳ್ಳಿ, ಟೊಮ್ಯಾಟೊ ಎಲ್ಲನೂ ನಾವು ಮಿಕ್ಸಿಗೆ ಹಾಕೋದ್ರಿಂದ ರಫಾಗಿ ಹೆಚ್ಕೊಳ್ಬೋದು. ನಾವು ತೊಗೊಂಡಿದ್ದಂಥ ಎಲ್ಲ ಮಸಾಲೆ ಪದಾರ್ಥಗಳನ್ನ ನೋಡಿ ಈ ರೀತಿ ಒಂದು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ತೆಂಗಿನಕಾಯಿ ಜೊತೆಗೆ ಈರುಳ್ಳಿ, ಹಾಗೆ ನಾವು ತೊಗೊಂಡಂಥ ಹಸಿ ಮೆಣಸಿನ್ಕಾಯಿ. ನಾ ಹೇಳೋದು ಮರ್ತೆ, ಇಲ್ಲಿ ನನಗೆ ಖಾರ ಹೆಚ್ಚಾಗಿ ಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಜಾಸ್ತಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿನ ಉಪಯೋಗಿಸ್ಕೊಳ್ಳಿ. ಇದರ ಜೊತೆಗೆ ಬೆಳ್ಳುಳ್ಳಿ, ನಾವು ತೊಗೊಂಡಿದ್ದಂಥ ಒಂದು ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ಪೂನಷ್ಟು ಸೋಂಪನ್ನ ಕೂಡ ಹಾಕ್ತಾಯಿದ್ದೀನಿ. ಇನ್ನು ನಾನು ಮಿಕ್ಸಿಗೇನೆ ಚಕ್ಕೆ ಲವಂಗನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಲವಂಗ ಹಾಗೆ ಒಂದು ಇಂಚು ಚಕ್ಕೆ. ಇದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ಕಡಲೆಪಪ್ಪನ ಕೂಡ ನಾನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಗೆ ಮಿಕ್ಕಿದ ಎಲ್ಲ ತರಕಾರಿಗಳನ್ನ ನಾವು ರಫಾಗಿ ಹೆಚ್ಕೊಂಡಿರೋದ್ರಿಂದ ಒಂದು ಸಾರಿ ತರಿ ತರಿಯಾಗಿ ರುಬ್ಕೊಂಡು ಇದಕ್ಕೇ ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಗೆ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಕೋಬೇಕಾದ್ರೆ ನೀರು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನಮ್ಮ ಮಸಾಲೆ ರೆಡಿಯಾಗಿದೆ. ಇನ್ನು ಕೂಟ್ ಮಾಡೋದಕ್ಕೆ ಮೊದಲಿಗೆ ಒಂದು ಕುಕ್ಕರ್ನ ಗ್ಯಾಸ್ ಮೇಲೆ ಬಿಸಿ ಮಾಡಲಿಕ್ಕಿಟ್ಟು ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾದಿದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆನ ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಾವು ಆಲ್ರೆಡಿ ರುಬ್ಬೋದಕ್ಕೆ ಅಂತ ಈರುಳ್ಳಿ ಟೊಮ್ಯಾಟೊನ ಬಳಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಒಗ್ಗರಣೆಗೂ ಕೂಡ ಸ್ವಲ್ಪ ಈರುಳ್ಳಿನ ಹೆಚ್ಚಿ ಹಾಕ್ಕೊಳ್ಬೇಕಾಗತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾವು ರುಬ್ಕೊಳ್ಳೋದಕ್ಕೂ ಯೂಸ್ ಮಾಡ್ತೀವಿ ಮತ್ತು ಇಲ್ಲಿ ಒಗ್ಗರಣೆಗೂ ಕೂಡ ಹಾಕ್ತಾಯಿದ್ದೀವಿ. ಇದ್ರ ಜೊತೆಗೆ ಒಂದು ಅರ್ಧ ಟೊಮ್ಯಾಟೊನ ನೋಡಿ ಈ ರೀತಿ ಹೆಚ್ಕೊಂಡು ಹಾಕೋಬೇಕಾಗತ್ತೆ. ಮತ್ತು ನಾವು ಎರಡು ಗಂಟೆ ನೆನೆಸಿದ್ದಂಥ ಕಡಲೆಬೇಳೆನ ಕೂಡ ನೀರನ್ನೆಲ್ಲ ನೋಡಿ ನೀಟಾಗಿ ಹಿಂಡ್ಕೊಂಡು ಕುಕ್ಕರ್ಗೆ ಹಾಕಬೇಕಾಗತ್ತೆ. ಕಡಲೆಬೇಳೆ ಎಲ್ಲ ಹಾಕಿದ ನಂತರ ನಾವು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಪಡವಲಕಾಯಿನ ಕೂಡ ಇದೇ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಎಲ್ಲ ಪದಾರ್ಥಗಳನ್ನು ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಹಾಕಿದ್ದಂಥ ಎಣ್ಣೆ ಒಳಗೇ ಪಡವಲಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕಡಲೆಬೇಳೆ ಎಲ್ಲನೂ ನೀಟಾಗಿ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಅಂತ ಬಿಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸುಮಾರು ಒಂದೂವರೆ ಸ್ಪೂನ್ನಷ್ಟು ಉಪ್ಪನ್ನ ಬಳಸಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಬಳಸ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಒಮ್ಮೆ ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ನಂತರ ನಾವು ಮಾಡಿಟ್ಕೊಂಡಿದ್ದಂತಹ ಪೇಸ್ಟ್ ಅಥವಾ ಮಸಾಲೆ ಏನಿದೆಯಲ್ಲ ಅದನ್ನು ಸಹ ಇದೇ ಕುಕ್ಕರ್ಗೆ ಹಾಕಿ ಒಂದ್ಸರಿ ತರಕಾರಿಗಳ ಜೊತೆ ಎಲ್ಲ ಮಿಕ್ಸ್ ಆಗೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಲೋಟದಷ್ಟು ನೀರನ್ನ ಸಹ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಸಿಲ್ ಆಗೋವರೆಗೂ ಬಿಡಿ. ಪಡವಲಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದರಲ್ಲೂ ಹೃದಯದ ಆರೋಗ್ಯಕ್ಕೆ ಇದು ತುಂಬ ಸಹಾಯಕಾರಿ. ನೀವು ಕೂಡ ಒಮ್ಮೆ ಇದನ್ನು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ, ಮೂರು ವಿಸಿಲ್ ಆದ ನಂತರ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ನಮ್ಮ ಪಡವಲಕಾಯಿ ಕೂಟು ತಯಾರಾಗಿದೆ. ಈ ಚಳಿ ಚಳಿ ವೆದರ್ಗೆ ಬಿಸಿ ಬಿಸಿ ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ, ದೋಸೆ, ಹಾಗೆ ಕೆಲವರು ಮುದ್ದೆ ಜೊತೆ ಕೂಡ ಈ ಪಡವಲಕಾಯಿ ಕೂಟನ್ನ ತಿಂತಾರೆ. ಇವತ್ತು ನಾವಿಲ್ಲಿ ಪಡವಲಕಾಯಿ ಕೂಟನ್ನ ಪೂರಿ ಜೊತೆ ಟ್ರೈ ಮಾಡ್ತಾಯಿದ್ದೀವಿ. ಈ ರೀತಿ ಇಂಟ್ರೆಸ್ಟಿಂಗ್ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಸದಾ ವೀಕ್ಷಿಸ್ತಾ ಇರಿ. ನೀವು ಕೂಡ ಈ ಚಳಿ ಚಳಿ ವೆದರ್ಗೆ ಮನೆಯಲ್ಲಿ ಯಾವ ರೀತಿ ಬಿಸಿ ಬಿಸಿ ಅಡುಗೆಗಳನ್ನ ಮಾಡಿ ಊಟ ಮಾಡ್ತೀರಾ ಅಂತ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಕೂಡ ಆ ರೆಸಿಪೀಸ್ನ ಟ್ರೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸದಾ ಬಿಸಿಯಾದ ಆರೋಗ್ಯಕರವಾದ ಊಟನ ಮಾಡೋದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಪಡವಲಕಾಯಿ ತಿನ್ನೋದ್ರಿಂದ ಆಗೋ ಬೆನಿಫಿಟ್ಸ್ ಏನು ಅಂದರೆ ಜ್ವರ, ಕಾಮಾಲೆ ರೋಗ ಇಂತಹ ರೋಗಗಳು ಬೇಗ ಗುಣವಾಗುತ್ತೆ. ಹಾಗೆ ಕೀಲು ನೋವು, ಸಂಧಿವಾತ ಇಂತಹದ್ದನ್ನೆಲ್ಲ ಕಡಿಮೆ ಮಾಡುತ್ತೆ. ನಾವು ಶೇರ್ ಮಾಡಿರೋಂಥ ಈ ರೆಸಿಪಿನ ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. Keep watching our channel. Please support our channel too. Thanks for watching.